ಸಾವ್ಕಾರ್ರಿ, ಇದೇನಾ ಅವ್ರ ಮನೆ?
ಹ್ಞೂ, ಇದೇನೆ ಬಾ. ನಾನು ಆಲೇ ಅವಾಗ ಯಾವಾಗಲೋ ಒಂದು ಸಲ ಬಂದಿದ್ದೆ. ಆಲೇ ಒಂದು 4-5 ವರ್ಷ ಹಿಂದೆ ಬಂದಿದ್ದೆ ಒಂದು ಸಲನ. ಹ್ಞೂ, ಆದರೆ ಅವಾಗೇನು ನನಗೇನು ಅಷ್ಟೇನು ಪರಿಚಯ ಇರಲಿಲ್ಲ. ಸುಮ್ಮನೆ ಹಿಂಗೆ ಮಾತಾಡ್ಸ್ಕೊಂಡು ಹೋಗಿದ್ದೆ ಅಷ್ಟೇನೆ. ಅದೇ ಆ ಗೌಡನ ಜೊತೆಗೆ ಬಂದಿದ್ದೆ, ಏನೋ ಕೆಲಸದ ಮೇಲೆ, ಯಾವುದೋ ಹಸನೋ ಎಮ್ಮೆನೋ ತಗೊಂಬಕ್ಕೆ ಬಂದಿದ್ದೆ ಅನ್ಸುತ್ತೆ. ಅವಾಗ ಬಂದಿದ್ದೆ ಅಷ್ಟೇನೆ ಇಲ್ಲಿಗೆ, ಇನ್ನು ಯಾವಾಗಲೂ ಬಂದಿರಲಿಲ್ಲ. ಹಾಂ, ಅದು ಯಾರು ಹೇಳಿರೋರು ಅಂತನೂ ನನಗೆ ಗೊತ್ತಾಗಬೇಕು ಇವತ್ತು. ಹ್ಞೂ, ಅದಕ್ಕೇನೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಅವತ್ತು ಕೇಳಿರೆ ಹೇಳಲಿಲ್ಲ ಇವರು. ಯಾರಾದರೂ ಆಗಲಿ ಹೇಳು, ಮೊದಲು ನಿಮ್ಮ ಮಗಳನ್ನ ವಿಚಾರಿಸ್ರು ಅಂತಂದು. ನನ್ನ ಮಗಳನ್ನ ಕಮಲಮ್ಮನ ವಿಚಾರಿಸ್ದೆ. ಆದರೆ ಆ ಮೇಷ್ಟ್ರು ಏನೋ, ಮೇಷ್ಟ್ರು ಒಳ್ಳೆಯವರೇನೆ, ಏನೋ ಕೇಳಿದಾರೆ ಅಷ್ಟೇ, ಮದುವೆ ಆಗ್ತೀನಿ ಅಂತಾನ. ಅದಕ್ಕೆ ನೋಡೋಣ ಅಂತ ಹೇಳಿದ್ರಂತೆ. ನಮ್ಮಮ್ಮ ಬೇರೆ ಸುಮ್ಮನಿರ್ಬೇಕು ಬೇಡ, ನಾನು ಮದುವೆ ಮಾಡಿಸ್ತೀನಿ ಅಂತಾನ ಕರ್ಕೊಂಬಂದಿತ್ತಂತೆ ಆ ಮೇಷ್ಟ್ರನ್ನ ಮನೆಗೆ. ಹಾಂ, ಅದು ಈ ವಿಷಯ ನನಗೆ ಗೊತ್ತಿರಲಿಲ್ಲ. ಗೊತ್ತಿದ್ರೆ ಎಲ್ಲ ಹೇಳ್ಬಿಡ್ತಿದ್ದೆ. ಏನು ಅಂತ ತಪ್ಪೇನೂ ಆಗಿಲ್ಲ ಇಷ್ಟಕ್ಕೂ. ಆ ಮೇಷ್ಟ್ರು ಒಳ್ಳೆಯವರೇನೆ. ಮಾತಾಡ್ಸು, ಯಾರ ಇದ್ದಾರೆ ಅಂತಾನ ಕರಿ ಅಯ್ಯಮ್ಮನ. ಅಯ್ಯಮ್ಮಗೆ ಹೇಳೋಗಿರ್ಬೇಕು ಯಾರನ. ಹಾಂ, ಯಾರ ಹೆಂಗಸ್ರೇ ಹೇಳಿರ್ತಾರೆ, ಗಂಡಸ್ರಂತೂ ಇಂಥ ಕೆಲಸ ಮಾಡಲ್ಲ, ಇಂಥ ಸಣ್ಣ ಪುಟ್ಟವ. ಹಾಂ.
ಅಕ್ಕ, ಅಕ್ಕ, ಮನೆಗೆ ಯಾರಿದ್ದೀರಾ? ಸ್ವಲ್ಪ ಹೊರಗೆ ಬರ್ರಿ.
ಓ, ಸಾವ್ಕಾರ್ ಸಿದ್ದಪ್ಪರು, ಯಾಕೋ ತಿರ್ಗಾ ಬಂದಿದ್ದೀರಾ ನಮ್ಮ ಮನೆ ಹತ್ರ? ನಾವು ಅವತ್ತೇ ಹೇಳ್ ಬಂದ್ವಲ್ಲ, ನಿಮಗೂ ನಮಗೂ ಸಂಬಂಧ ಸರಿಯಾಗಿ ಬರಲ್ಲ, ನಿಮ್ಮ ಮಗಳು ನಮಗೆ ಬೇಡ ಅಂತಾನ. ಹಾಂ, ಮತ್ತೆ ಯಾಕೆ ಬಂದ್ರಿ? ನಮ್ಮ ಮನೆಯವರಿಲ್ಲ ಸಾವ್ಕಾರ್ ಸಿದ್ದಪ್ಪರೇ, ನಮ್ಮ ಮನೆಯವರು ಏನೋ ಕೆಲಸದ ಮೇಲೆ ಎಲ್ಲ ಟೌನ್ಗೆ ಹೋಗ್ಯಾವ್ರೆ. ಹಾಂ, ನೀವು ಬರೋದಾದ್ರೆ ಅವ್ರು ಬಂದ್ಮೇಲೆ ಬರ್ರಿ, ಏನಾರ ಮಾತಾಡಂಗಿದ್ರೆ ಹಂಗೂ ಏನಾದ್ರೂ. ಹಾಂ.
ಗಂಡ ಎಲ್ಲಿಗಾದ್ರೂ ಹೋಗಿರಲಿ, ನಾನು ನಿನ್ನ ಹತ್ರ ಏನೋ ಮಾತಾಡಬೇಕು, ಅದಕ್ಕೆ ಬಂದಿದ್ದೆ. ಹಾಂ.
ಏನು ಮಾತಾಡಬೇಕು? ಬರ್ರಿ, ಒಳಗೆ ಕೂತ್ಕೊಂಡು ಮಾತಾಡಿವ್ರಂತೆ, ಅದೇನು ಮಾತಾಡಬೇಕು? ಹಾಂ.
ನೋಡಮ್ ಪುಟ್ಟಮ್ಮ, ಒಳಗೆ ಕೂತ್ಕೊಂಡು ಮಾತಾಡೋಕ್ಕೆ ನಮಗೂ ನಿಮಗೂ ಸಂಬಂಧ ಆಗಿ ಬರಲ್ಲ ಅಂತೇಳಿ ನೀವು ಬೇಡ ಅಂತ ಹೇಳಿ ಅದೇ ಬಂದ್ರಿ. ಹ್ಞೂ, ಸಂಬಂಧ ಏನಾದ್ರು ಕುದ್ರಿದ್ರೆ, ಮದುವೆ ಏನಾದರೂ ಮಾಡ್ಕೊಂಬಂಗಿದ್ದಿದ್ರೆ ನನ್ನ ಮಗಳನ್ನ ನಾನು ಇವತ್ತು ಒಳಗೆ ಬಂದು ಮಾತಾಡ್ತಿದ್ದೆ. ಆದರೆ ನೀನು ನಿನ್ನ ಗಂಡ ಬಂದು ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿ ನಮ್ಮ ಮರ್ಯಾದೆಗೆ ತೆಗೆದು ಬಂದಿದ್ದೀರ. ಹಾಂ, ಅಂಥದ್ರಾಗೆ ನನಗೆ ನಿಮ್ಮ ಮನೆ ಒಳಗೆ ಬರೋಕ್ಕೆ ಇಷ್ಟ ಇಲ್ಲ. ಇಲ್ಲೇ ನಿಂತ್ಕೊಂಡು ಮಾತಾಡೋಣ, ಪರವಾಗಿಲ್ಲ, ಏನು ಆಗಲ್ಲ, ಇಲ್ಲೇ ನಿಂತ್ಕೊಂಡು ಮಾತಾಡು. ಏನೋ ಒಂದು ಕೇಳಬೇಕು, ಅದಕ್ಕೆ ನಿಜ ಹೇಳು ಅಷ್ಟೇನೆ ನೀನು. ಹಾಂ, ಇನ್ನೇನು ಬೇಡ.
ಏನು ಪರಿಚಯಸ್ಥರು ದೊಡ್ಡ ಮನುಷ್ಯರು ಅಂತೇಳಿ ಮನೆ ಒಳಗೆ ಕರೆದ್ರೆ ಬರಲ್ಲ ಅಂತ ಹೇಳ್ತಾ ಇದ್ದೀರಾ? ಹಾಂ, ಹೋಗ್ಲಿ ಬಿಡ್ರಿ, ಅದೇನು ಅಂತ ನಾ ಇಲ್ಲೇ ಹೇಳ್ರಿ. ಹಾಂ, ನಾವಿನ್ನೇನು ಮಾಡೋಕ್ಕಾಗುತ್ತೆ? ಬರಲ್ಲ ಅಂದ್ರೆ ನೀನೇನು ಬಲವಂತವಾಗಿ ಹೇಳ್ಕೊಂಡು ಹೋಗೋಕ್ಕಾಗುತ್ತೆ ಒಳಕ್ಕೆ? ಹಾಂ.
ಅಲ್ಲ, ಹಂಗೆಲ್ಲ ಏನು ಮಾಡೋಕ್ಕಾಗಲ್ಲ. ನೀನು ನಿನ್ನ ಗಂಡನು ಬಂದು ಅವತ್ತು ಒಳಗೆ ಬಂದು ಕೂತ್ಕೊಂಡು ಮಾತಾಡೋಣ ಅಂತಂದರೆ ಏನಂದ್ರಿ? ಒಳಗೆ ಬರಲಿಲ್ಲ ತಾನೇ? ಇವತ್ತು ನಮ್ಮನ್ನು ಕರೆದ್ರೆ ನಾವು ಬಂದುಬಿಡ್ತೀವ? ಬರಲ್ಲ. ಒಂದು ನಿಜ ಹೇಳು ಸಾಕು. ಹಾಂ, ಇನ್ನೇನು ಬೇಕಾಗಿಲ್ಲ, ಇನ್ನೇನು ಮಾತಾಡೋಕ್ಕೆ ಬಂದಿಲ್ಲ. ನನ್ನ ಮಗಳೊಂದು ಏನೂ ತಪ್ಪಿಲ್ಲ, ಮದುವೆ ಮಾಡ್ಕೊಳ್ರಿ ಅಂತ ಕೇಳ್ಕೊಂಬಕ್ಕು ಬೇಡ್ಕೊಂಬಕ್ಕು ನಾವೇನು ಬಂದಿಲ್ಲ. ಹಾಂ, ಒಂದು ಸತ್ಯ ಬೇಕಾಗಿತ್ತು ಅಷ್ಟೇನೆ.
ಅಯ್ಯೋ, ಅದೇನು ಅಂತ ಕೇಳ್ರಿ ಜಲ್ದು.
ಆಯಿತು, ಕೇಳ್ತೀನಿ. ನನ್ನ ಮಗಳ ಬಗ್ಗೆ ಇಲ್ಲದೆ ಇರೋದೆಲ್ಲನ ನಿಮಗೆ ಯಾರೋ ಚಾಡಿ ಹೇಳಿದ್ರಲ್ಲ, ಅದು ಯಾರು? ನಮ್ಮೂರರೇ ಅಂತ ಹೇಳ್ದೆ ತಾನೆ? ಹಾಂ, ಅದು ಯಾರು ಹೇಳಿದ್ರು ಅಂತನ ನಮಗೆ ಗೊತ್ತಾಗಬೇಕು. ಹಾಂ, ಅವತ್ತು ಕೇಳಿದ್ರೆ ಯಾರು ಅಂತ ಹೇಳ್ದಂಗೆ ಅದೇ ಬಂದೆ. ಈಗ ನಮಗೆ ಯಾರು ಅಂತನ ಸತ್ಯ ಗೊತ್ತಾಗಬೇಕು ಅಷ್ಟೇನೆ. ಹಾಂ, ಯಾರು ಅಂತನ ಹೇಳು.
ಅಯ್ಯೋ, ಅದನ್ನ ತಿಳ್ಕೊಂಡು ನಿಮ್ಗೇನಾಗ್ಬೇಕಾಗೈತೆ ಸಾವ್ಕಾರ್ರೆ? ಹೋಗ್ರಿ, ನಿಮ್ಮ ಮಗಳನ್ನೇ ಕೇಳೋಗ್ರಿ. ಇದು ನಾವು ಹೇಳಿದ್ದು ನಿಜಾನ ಸುಳ್ಳು ಅಂತನ ನಿಮಗೆ ಗೊತ್ತಾಗುತ್ತೆ. ಆ ಹೇಳ್ದಾರ್ ಕಟ್ಕೊಂಡು ಏನಾಗ್ಬೇಕಾಗೈತೆ? ನಿಮ್ಮ ಮಗಳನ್ನ ವಿಚಾರಿಸಿದ್ರ ನೀವು ಮೊದಲು?
ನಮ್ಮ ಮಗಳೂ ವಿಚಾರಿಸಿದ್ವಿ, ಎಲ್ಲರನ್ನೂ ವಿಚಾರಿಸಿದ್ವಿ, ಅದು ಸುಳ್ಳು. ಮೇಷ್ಟ್ರು ಮದುವೆ ಮಾಡ್ಕೊಂಬಕ್ಕೇನೋ ಆಸೆ ಪಟ್ಟಿದ್ದೇನೋ ನಿಜ, ಆದರೆ ನನ್ನ ಮಗಳು ಯಾವತ್ತೂ ಅವ್ರನ್ನ ಇಷ್ಟಪಟ್ಟಿಲ್ಲ. ನಮ್ಮ ಮನೆಗೆ ನಾವು ಅಪ್ಪ ಅಮ್ಮನ ಬಂದು ಕೇಳ್ರಿ, ನಾವು ಅಪ್ಪ ಅಮ್ಮ ಒಪ್ಕೊಂಡ್ರೆ ನಾನು ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಹೇಳಿದಾಳೆ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅವರಿಬ್ಬರ ಮಧ್ಯೆ. ಹಾಂ, ಆದರೆ ಏನೋ ನಡೆದ್ಬಿಟ್ಟೈತೆ ಮೇಷ್ಟ್ರು ನನ್ನ ಮಗಳು ಮಧ್ಯೆ ಅಂತ ಹೇಳಿ ಎಲ್ಲನ ಹೇಳಿ ಹೋಗಿದ್ದಾರೆ ನಿನಗೆ ಯಾರನ. ಹಾಂ, ನಮ್ಮೂರಾಗೆ ಆಗದೆ ಇರೋಂಥವ್ರು. ಅದಕ್ಕೇನೆ ಅದು ಯಾರು ಅಂತ ನಾ ಗೊತ್ತಾಗಬೇಕು ನನಗೆ. ನೀವು ಅವ್ರು ಹೇಳಿದ್ದೆಲ್ಲ ನಿಜ ಅಂದ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರಿ ಗಂಡ ಹೆಂಡ್ತಿನೂ ಇಬ್ರು. ಹಾಂ.
ಅಯ್ಯೋ, ಅವ್ರು ಯಾರು ಯಾರು ಅಂತ ನಾ ಹೇಳ್ಬೇಡ್ರಿ ಅಂತ ಹೇಳವ್ರಿ. ನೀವು ಹೋಗಿ ಅವ್ರ ಕೂಟ ಜಗಳ ಮಾಡಿದ್ರೆ?
ವಿವೇಕಪ್ಪ ಬಂದ, ನೀನು ಬಂದಿದ್ದು ಒಳ್ಳೇದಾತು. ನಿನ್ನ ಹೆಂಡ್ತಿ ಈ ಯಾರು ಬಂದಿದ್ದು ಹೇಳು ಅಂತ ಹೇಳಿದ್ರೆ ಹೇಳ್ತಾನೆ ಇಲ್ಲ ನೋಡು. ಅವ್ರು ಹೇಳಿರೋದೆಲ್ಲನ ಸುಳ್ಳು, ನಮ್ಗೆ ಆಗದೆ ಇರೋದೆಲ್ಲ ಆ ಯಾರನ ಈ ಮದುವೆ ನಿಲ್ಲಿಸ್ಬೇಕಂತ ಸುಳ್ಳು ಹೇಳಿದ್ದಾರೆ. ನೀವು ಅದನ್ನೇ ನಿಜ ಅಂದ್ಕೊಂಡು ಬಂದು ಅಷ್ಟೆಲ್ಲನ ಗಲಾಟೆ ಮಾಡಿಬಿಟ್ರಲ್ಲ. ಹಾಂ, ನನಗಂತೂ ತುಂಬ ಬೇಜಾರಾತಪ್ಪ. ಮರ್ಯಾದೆಯಿಂದ ಒಳಗೆ ಬಂದು ಕೂತ್ಕೊಂಡು ಮಾತಾಡಿದರೆ ಹಾಂ ನಿಮಗೂ ಗೌರವ ನಮಗೂ ಗೌರವ ಇರೋದು. ಇವತ್ತು ನೋಡು ಇಬ್ರಿಗೂ ಅವಮಾನ ಆದಂಗೆ ಆಯ್ತಾ ನೀವು ಹಂಗೆ ಮಾತಾಡಿದ್ದಕ್ಕೆ. ಈಗ ಅದು ಯಾರು ಅಂತ ಹೇಳಿ ಪುಣ್ಯ ಕಟ್ಕೊಳ್ರಿ. ಹಾಂ
ಸಾವ್ಕಾರ್ರೆ, ನೀವೆಷ್ಟು ಮರ್ಯಾದಸ್ಥರು, ನೀವೆಷ್ಟು ದೊಡ್ಡ ಮನುಷ್ಯರು ಅಂತ ನಮಗೂ ಗೊತ್ತೈತೆ. ಪುಟ್ಟಿ, ಅದು ಯಾರು ಬಂದು ಹೇಳೋದ್ರು ಅಂತನ ಹೇಳ್ಬಿಡೆ ಹೋಗ್ಲಿ. ಹಾಂ, ನಮ್ಗೆ ಯಾಕೆ ಯಾರು ಇಂಥವ್ರು ಅಂತನ ಹೇಳು.
ಸರಿ ಆಯ್ತು, ಹೇಳ್ತೀನಿ. ಆದ್ರೆ ನಮ್ಮನ್ನು ಮುಂದಕ್ಕೆ ತರಬೇಡ್ರಿ. ನಾವು ಹೇಳಿದ್ವಿ ಅಂತ ಹೇಳ್ಬೇಡ್ರಿ, ಯಾರೋ ಹೇಳಿದ್ರು ಅಂತ ಹೇಳ್ರಿ ಅಷ್ಟೇ.
ಆಯ್ತಾಯ್ತು, ಹೇಳಮ್ಮ ಮೊದಲು.
ಅದು ಲಕ್ಷ್ಮಿ ಅಂತ. ಒಟ್ಟಿನಲ್ಲಿ ಇನ್ನೂ ಹುಡುಗಿ ಇದ್ದಂಗಿದ್ರು, ಏನೋ ಮದುವೆ ಆಗಿನ ಒಂದು ವರ್ಷ 2 ವರ್ಷ ಆಗಿರ್ಬೋದೇನೋ ಅಷ್ಟೇನೆ. ಅವ್ರ ಹೆಸರು ಲಕ್ಷ್ಮಿ ಅಂತ ಹೇಳಿದ್ರು. ಅವರೇ ಈ ವಿಷಯ ಎಲ್ಲ ಬಂದು ಹೇಳಿದ್ರು ನಮ್ಮ ಹತ್ರ. ಹಾಂ.
ಹಾಂ, ಲಕ್ಷ್ಮೀನಾ? ಲಕ್ಷ್ಮಿ ಅಂದರೆ ಅವ್ರ ಗಂಡನ ಹೆಸರು ಬೇರೆ ಏನಾನ ಹೇಳಿದ್ರಾ?
ಬೇರೆ ಏನು ಹೇಳಿಲ್ಲ, ಅಷ್ಟೇ ಹೇಳಿದ್ದು. ಅವ್ರ ಹೆಸರು ಅಷ್ಟೇನೆ ಹೇಳಿದ್ದು. ನಾವು ಅವ್ರೂರೇನೆ, ನಾವು ನೋಡಿದೀವಿ ಅಂತ ಹೇಳಿದ್ರು ಅಷ್ಟೇನೆ. ಅಷ್ಟು ಬಿಟ್ರೆ ಮತ್ತೆ ಬೇರೆ ಏನು ಅವ್ರ ಬಗ್ಗೆ ನಮಗೆ ಗೊತ್ತಿಲ್ಲ.
ತಿಪ್ಪೆ, ಲಕ್ಷ್ಮಿ ಅಂದರೆ ಯಾರಲ್ಲ?
ಅಯ್ಯೋ ಸಾವುಕಾರ್ರೆ, ನಿಮ್ಮ ಬುದ್ಧಿಗಿಷ್ಟು ಲಕ್ಷ್ಮಿ ಅಂದ್ರೆ ಅದೇ ನಿಮ್ಮ ಕಡು ವೈರಿ ಇದ್ದಾಳಲ್ಲ ಲಸ್ಮಕ್ಕ, ಅವಳೇನೆ ಲಕ್ಷ್ಮಿ ಅಂತ ಹೇಳ್ತಾ ಇರೋದು. ಹ್ಞೂ, ಅವಳೇನ ಹಂಗಾರೆ ನಿಮ್ಮ ಮಗಳ ಬಗ್ಗೆ ಇಲ್ಲದಿರೋದೆಲ್ಲ ನಾ ಇವ್ರಿಗೆ ಚಾಡಿ ಹೇಳಿರೋದು. ಹಾಂ, ನೋಡಿದ್ರ ಅಲ್ಲ, ಅಯ್ಯಮ್ಮ ಇಂಥ ಕೆಲಸ ಮಾಡುತ್ತೆ ಅಂತಂದ್ರೆ ನಂಬಕ್ಕಾಗಲ್ಲಪ್ಪ.
ಹೌದೇನಲ್ಲ ತಿಪ್ಪೆ? ಅಯ್ಯೋ ರಾಮ, ನಾನು ಲಸ್ಮಕ್ಕ ಲಸ್ಮಕ್ಕ ಅಂಬರಲ್ಲ, ಇವ್ರು ಬೇರೆ ಲಕ್ಷ್ಮಿ ಅಂದ್ಬಿಟ್ರಲ್ಲ, ನನಗೆ ಒಂಥರ ಯಾರಪ್ಪ ಅಂಪ ಅಮ್ಮಂಗಾತು. ಓ ಹಂಗಾರೆ ಆ ಲಸ್ಮಕ್ಕನೇನಾ? ಅಯ್ಯೋ ರಾಮ, ಮನಿಹಾಳಿ ಅಲ್ಲ, ಅವಳು ದೊಡ್ಡ ಸಾಚ, ಒಳ್ಳೆಯವಳು, ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಾರೆ ನಮ್ಮೂರಾಗೆ ಹೆಂಗಸ್ರೆಲ್ಲರೂ. ಅವಳು ಇಂಥ ಮನಿಹಾಳು ಕೆಲಸ ಮಾಡ್ತಾಳೇನಲ್ಲ ತಿಪ್ಪೆ? ಹಾಂ.
ಅವಳ ಸವಾಸನೇ ಬೇಡ, ಹೆಂಗಾದ್ರೂ ಹಾಳಾಗಿ ಹೋಗ್ಲಿ ಅಂತ ಹೇಳಿ ಬಿಟ್ಟಾಕ್ಬಿಟ್ಟಿದ್ದೆ ಅವಳ ವಿಷಯನೇ ಎತ್ತದಂಗೆ. ಆದರೆ ನಮ್ಮ ಮನೆ ವಿಷಯಕ್ಕೆ ತಿರ್ಗಾ ಮೂಗ್ ತೋರ್ಸಕ್ಕೆ ಬಂದ್ಲಾ ಲಸ್ಮಕ್ಕ. ಹಾಂ, ಐತೆ ಇವತ್ತು ಅವಳಿಗೆ ಏನು ಮಾಡ್ತೀನಿ ಅಂತ ನಾನು ನೋಡ್ತಾ ಇರು. ಊರಿನ ಜನಗಳಿಗೆ ಎಲ್ಲರಿಗೂ ಹೇಳಿ ಅವಳ ಮರ್ಯಾದೆ ತೆಗೆದು ಊರಿಂದ ಓಡಿಸ್ತೀನಿ ಅವಳಿಗೆ. ಇಂಥ ಒಂದು ಹೆಣ್ಣಿಗೆ ಮರ್ಯಾದೆ ಹೋಗಂಗೆ ಈ ಥರ ಎಲ್ಲ ಹೇಳೋಗೆ ಅವಳಲ್ಲ ಚಾಡಿನ ಅವಳು. ಅವಳು ಮನುಷ್ಯಳ ಅವಳು, ಅವಳೊಂದು ಹೆಣ್ಣ. ಹಾಂ, ಥೂ, ನಾಚಿಕೆ ಆಗಬೇಕು ಅವಳಿಗೆ. ದೊಡ್ಡದಾಗಿ ಹೇಳ್ಕೆಂತಾಳೆ ನಾನು ಸಾಚ ಅಂತಾನ. ಇಂಥ ಹಲ್ಕ ಕೆಲಸ ಮಾಡಿದಾಳಲ್ಲ ಅವಳು. ಹಾಂ, ಅವಳನ್ನ ಏನು ತಗೊಂಡು ಹಾಕಬೇಕು ಹೇಳು? ಹಾಂ.
ಹೌದು ಸಾವ್ಕಾರ್ರೆ, ಆಯಮ್ಮ ಇಂಥ ಕೆಲಸ ಮಾಡ್ತಾಳೆ ಅಂತಂದ್ರೆ ನಂಬಕ್ಕೆ ಆಗಲ್ಲ ಸಾವ್ಕಾರ್ರೆ. ನನಗಂತೂ ಇವರು ನಿಜ ಹೇಳ್ತಾ ಇದ್ದಾರಾ ಅಥವಾ ಸುಳ್ಳು ಹೇಳ್ತಾ ಇದ್ದಾರಾ ಅನ್ಸುತ್ತೆ ಸಾವ್ಕಾರ್ರೆ. ಹ್ಞೂ, ಇನ್ನೊಂದ್ಸಲ ವಿಚಾರಿಸ್ರಿ ಆಯಮ್ಮನೇನ ಅಂತಾನ.
ಏನು ಪುಟ್ಟಮ್ಮ, ನೀನು ಹೇಳ್ತಾ ಇರೋದು ನಿಜಾನಾ? ಅಯ್ಯಮ್ಮ ಲಕ್ಷ್ಮಿ ಅಂತಾನೆ ಹೇಳೋಯ್ತಾ ಹೆಸ್ರಾ? ಹಾಂ.
ಹ್ಞೂ ಸಾವ್ಕಾರ್ರೆ, ನಾನು ಯಾಕೆ ಸುಳ್ಳು ಹೇಳಿ? ನಾನು ಹೇಳೋದು ನಿಜಾನೇ. ನಾನೇ ಕೇಳಿದ್ದೀನಿ, ನಿನ್ನ ಹೆಸರು ಏನಮ್ಮ ಅಂದಿದ್ಕೆ ನನ್ನ ಹೆಸರು ಲಕ್ಷ್ಮಿ ಅಂತನ ಹೇಳ್ತು. ಹ್ಞೂ.
ಸಾವ್ಕಾರ್ರೆ, ಅಯ್ಯಮ್ಗೂ ನಿಮಗೂ ಆಗಲ್ವಾ? ಹಾಂ, ಏನಾದ್ರೂ ದ್ವೇಷನಾ?
ಹ್ಞೂ ಕಣಪ್ಪ, ನಮಗೆ ಆ ಜನ್ಮ ಶತ್ರು ಇದ್ದಂಗೆ ಅವಳು, ಕಡು ವೈರಿ ನಮ್ಮೂರಾಗೆ. ನನಗೂ ಅವಳಿಗೂ ವಿರುದ್ಧ ಹಾವು ಮುಂಗ್ಸಿ ಇದ್ದಂಗೆ. ಅವಳ ಮಾತು ಕೇಳ್ಕೊಂಡು ನೀವು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರಲ್ಲ, ಹಿಂದೆ ಮುಂದೆ ಯೋಚನೆ ಮಾಡ್ದಲೇನೆ.
ಹೌದಾ? ಅಯ್ಯೋ ರಾಮ, ಅಯ್ಯಮ್ಮ ಅಂತವಳ? ಅಯ್ಯೋ ಸಾವ್ಕಾರ್ರೆ, ಹಂಗಾರೆ ನಿಮ್ಮ ಮಗಳು ಒಳ್ಳೆಯವಳೆ ಅನ್ಸುತ್ತೆ ಹಂಗಾದ್ರೆ. ಹಾಂ.
ನನ್ನ ಮಗಳು ಒಳ್ಳೆ ಒಳ್ಳೆ ಕಣಪ್ಪ, ಟೀಚರ್ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಹಾಂ, ಮೇಷ್ಟ್ರು ಏನೋ ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕು ಅಂತ ಕೇಳಿದ್ದಾರೆ. ಅವರು ಒಳ್ಳೆಯವರೇನೆ. ಮನೆಗೆ ಬಂದೆ ನಮ್ಮಮ್ಮಯ್ಯ ಕರ್ಕೊಂಬಂದು ಮದುವೆ ಮಾಡಿಸ್ತೀನಿ ಅಂತ ಹೇಳೈತಿ. ಈ ವಿಷಯ ನನಗೆ ಗೊತ್ತಿರಲಿಲ್ಲ ಅಷ್ಟೇನೆ. ಹ್ಞೂ, ಗೊತ್ತಿದ್ರೆ ಈ ವಿಷಯನೂ ನಿಮ್ಮ ತಾಗೆ ಹೇಳ್ಬಿಡ್ತಿದ್ದೆ, ಯಾವುದು ಮುಚ್ಚು ಮರೆ ಇಲ್ದಂಗೆ. ಹಾಂ.
ಹಾ ಹಾ ಹಾ, ಏನು ಹೇಳಿದಿರ ಮುಚ್ಚು ಮರ ಇಕ್ಕೆಂದಂಗೆ? ನೀವು ಎರಡು ಹೆಂಡತಿ ಇಬ್ರನ್ನ ಮದುವೆ ಆಗಿರೋದು ಹೇಳಿಲ್ಲ. ಹಾ, ಎರಡನೇ ಹೆಂಡತಿ ಮಗಳು ಅಂತಾನು ಹೇಳಿಲ್ಲ ನಮಗೆ. ಹಾ, ನಮಗೆ ಹೋದ್ರೆ ಹೋಗ್ಲಿ ಬಿಡು, ನೀವು ಎರಡು ಮದುವೆ ಆದ್ರೆ ಏನಂತೆ, ಹುಡುಗಿ ಒಳ್ಳೆಯವಳು ಓದಿದಾಳೆ ಅಂತಾನ ನಾವು ಮದುವೆ ಮಾಡ್ಕೋಬೇಕು ಅಂತಾನ ಬಂದ್ವಿ. ಆದ್ರೆ ಈ ಹುಡುಗಿ ಹಿಂಗೆಲ್ಲ ಅಂತ ಗೊತ್ತಾದ್ಮೇಲೆ ನಾವು ಸುಮ್ಮನೆ ಇರೋಕ್ಕಾಗುತ್ತಾ? ಅದು ಸುಳ್ಳೇ ಆಗಿರ್ಬೋದು, ಆದ್ರೆ ಹಿಂಗೊಂದು ಆರೋಪ ಬಂದ್ಮೇಲೆ ಅದು ಸತ್ಯ ಸತ್ಯತೆ ತಿಳ್ಕೊಂಡು ಆಮೇಲೆ ಮುಂದುವರಿಬೇಕಲ್ವಾ? ಮೊದಲು ಹೋಗ್ರಿ, ಹಿಂಗೆಲ್ಲ ನಾ ಹೇಳಿರೋದು ಅದು ನಿಜಾನ ಸುಳ್ಳ ಅಂತೇಳಿ ಅಯ್ಯಮ್ಮನ ವಿಚಾರಿಸ್ರಿ. ಆಮೇಲೆ ನೋಡೋಣ. ನಾವೇನೇನು ಇಷ್ಟಕ್ಕೇನೆ ಸಂಬಂಧ ಏನು ಬೇಡ ಅಂತ ಹೇಳಿಲ್ಲ, ನೋಡೋಣ ಮುಂದೆ, ಅಲ್ವೇನ್ರಿ?
ಹೌದು ಸಾವ್ಕಾರ್ರೆ, ಬೇಜಾರು ಮಾಡ್ಕೋಬೇಡ್ರಿ. ನಮಗೂ ಅವಾಗ ಸಿಟ್ಟು ಬಂತು, ಅದಕ್ಕೆ ಹಂಗೆಲ್ಲ ಮಾತಾಡ್ಬಿಟ್ರಿ. ನಾನು ನನ್ನ ಹೆಂಡ್ತಿ ಮಾತು ಕೇಳ್ಕೊಂಡು ಹಿಂಗೆಲ್ಲ ಮಾತಾಡ್ಬಿಟ್ಟೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಬರ್ರಿ, ಟೀ ಕುಡಿಯೋರಂತೆ.
ಟೀ ಬೇಡ, ಏನೂ ಬೇಡ. ಹಾಂ, ಸಾಕು. ನಿನ್ನ ಹೆಂಡ್ತಿ ಯಾರು ಬಂದು ಚಾಡಿ ಹೇಳಿದ್ದು ಅಂತನ ಹೇಳ್ತಲ್ಲ, ಅಷ್ಟು ಸಮಾಧಾನ ಆಯಿತು ನನಗೆ. ಹೋಗ್ತೀವಿ ನಾವು. ತಿಪ್ಪೆ, ನಡಿಯೋ ಹೋಗೋಣ.
ಬರ್ರಿ ಸಾವ್ಕಾರ್ರೆ ಹೋಗೋಣ. ಆ ಲಸ್ಮಕ್ಕಿಗೆ ಏನೋ ಗ್ರಾಚಾರ ಇವತ್ತು. ಹ್ಞೂ.
ಏ, ಆ ಹುಡುಗಿ ಒಳ್ಳೆಯವಳಂತೆ. ಅವ್ರ ಊರನ್ನ ನಾನು ಹೋಗಿ ವಿಚಾರಿಸ್ಕೊಂಬನ್ನಲ್ಲ, ಗಾಳಿ ಗಂಟ್ಲಾಳಲ್ಲ. ಅವು ಹಿರೇ ಹೆಂಡ್ತಿ ಮಗಳು ಒಂದಿಟ್ಟು ಘಾಟಿ, ಇವಳು ಅಂತವಳಲ್ಲ, ಒಳ್ಳೆಯವಳು, ಹಂಗೆಲ್ಲ ಮಾಡೋಳಲ್ಲ. ಸುಮ್ಮನೆ ಯಾರೋ ಬಂದು ಸುಳ್ಳು ಹೇಳಿರ್ಬೇಕು ಅಂತಾನು ಹೇಳಿಡು ಕಣಿ. ಹ್ಞೂ, ನನಗೆ ಪರಿಚಯ ಇದ್ದವರು ನೋಡಿರೋರು. ಹ್ಞೂ, ಸುಮ್ಮನೆ ನೋಡು, ನಾವು ಯಾರ ಮಾತು ಕೇಳ್ಕೊಂಡು ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ವಿ. ಒಳ್ಳೆ ಸಂಬಂಧನ ಕಳ್ಕೊಂಡಂಗಾಯ್ತು. ಹ್ಞೂ.
ಹೌದೇನ್ರಿ? ಅಯ್ಯೋ ರಾಮ, ಮತ್ತೆ ಅವತ್ತು ಬಂದು ಆ ಹುಡುಗಿ ಹಂಗೆ ಒಳಗ್ಬಿಡ್ತು. ಹ್ಞೂ, ಹಂಗಾರೆ ಸಾವ್ಕಾರರಿಗೂ ಅವ್ರಿಗೂ ಆಗಲ್ವೇನು, ಅದಕ್ಕೆ ಹಂಗೆಲ್ಲ ಹೇಳೋೈತಿ. ಸರಿ ಬಾ, ಇನ್ನೇನು ಮಾಡೋಕ್ಕಾಗುತ್ತೆ, ನೋಡೋಣ ಮುಂದೆ ಏನಾಗುತ್ತೆ ಅಂತಾನ.
ಏನಾಯ್ತೋ ಏನು, ಇವ್ರು ಹೋಗಿ ಗಲಾಟೆ ಮಾಡಿ ಬಂದ್ರಂತೆ. ಅವ್ರನ್ನ ಹೋಗಿ ಮಾತಾಡ್ಸೋಣ. ಇವೇ ಕಣೇನೋ ಪುಟ್ಟ ಕೈನೂ ಏನಾಯ್ತು, ಏನ್ ಮಾಡಿದ್ರಿ, ಮದ್ವೆ ನಿಲ್ಸಿದ್ರ ಇಲ್ವಾ ಅಂತಾನ ಹೋಗಿ ಕೇಳ್ಕೊಬರೋಣ ನೋಡೋಣ. ಅಯ್ಯೋ, ನಮ್ಮ ಮಾವ ಬಂದ್ರು. ಇವ್ರು ಯಾಕೆ ಬಂದಿದ್ರು ಇಲ್ಲಿಗೆ? ಹಾ ಮಾವ, ಮಾವ ಯಾವಾಗ ಬಂದ್ರಿ?
ರಾಣಿ, ನಿಂದು ಈ ಊರಾ?
ಹೌದು ಮಾವ, ನಂದು ಇದೇ ಊರೇನೆ. ನೀವೆಂದೂ ಬಂದಿಲ್ವಲ್ಲ ನಮ್ಮೂರಿಗೆ. ಏನೋ ಇಲ್ಲೇನೋ ಈ ಹೆಣ್ಣು ನೋಡಿದ್ದೀರಾ ಅಂತ ಹೇಳಿದ್ರು. ಹಾ, ಯಾರ ಮನೆಗೆ ಮಾವ?
ನಿನಗೆ ಯಾರು ಹೇಳಿರಿ ವಿಷಯನ?
ಅಯ್ಯೋ, ಈ ಊರಾಗೆ ಯಾರೋ ಮಾತಾಡ್ತಿದ್ರು ಹಿಂಗೆ ರಾಮನಹಳ್ಳಿ ಸಾವುಕಾರ ಸಿದ್ದಪ್ಪನ ಮಗಳು ಅಂತಾನ ಹೇಳ್ತಾ ಇದ್ರು. ಕುಮಾರಗೇನೋ ನೋಡ್ಕೊಂಬರಕ್ ಹೋಗೋರಂತೆ ಅಂತಾನ. ಅದಕ್ಕೆ ನಾನು ನಿಮ್ಮನ್ನ ಕೇಳೋಣ ಅಂತ ಅನ್ಕೊಂಡಿದ್ದೆ. ಅಷ್ಟರೊಳಗೆ ನೀವೇ ಈ ಊರಿಗೆ ಬಂದಿದ್ದೀರಾ. ನಮ್ಮೂರು ಇದೇ ನಮ್ಮೂರು ಅಂತ ನಿಮಗೆ ಗೊತ್ತಿಲ್ವಲ್ಲ, ಅದಕ್ಕೆ ನಮ್ಮ ಮನೆಗೆ ಬಂದಿಲ್ಲ ಅಲ್ವಾ? ಹಾ, ಇಲ್ದಿದ್ರೆ ನಮ್ಮ ಅಂತಕ್ ಬಂತಿದೆ ಅನ್ಸುತ್ತೆ. ಓ, ಹೆಂಗೋ ಈಗ್ಲಾದ್ರೂ ಬಂದಿದ್ದೀರಲ್ಲ, ಬರ್ರಿ ಮಾವ, ಮನೆ ಹತ್ರ ಹೋಗೋಣ.
ಇಲ್ಲ ಕಣಮ್ ರಾಣಿ, ಅದು ಮದುವೆ ನಡೆಯೋ ಥರ ಕಾಣಿಸ್ತಾ ಇಲ್ಲ. ಏನೇನೋ ಆಗೋಯ್ತೆ. ಈಗ ಮನೆಗೆ ಬರೋ ಅಷ್ಟು ತಾಳ್ಮೆನೂ ನನಗಿಲ್ಲ. ಊರಿಗೆ ಹೋಗ್ಬೇಕು, ಅರ್ಜೆಂಟ್ ಕೆಲಸ ಐತೆ. ಇನ್ನೊಂದು ಸಲ ಬಂದಾಗ ನಿಮ್ಮ ಅಂತಕ್ಕೆ ಗ್ಯಾರಂಟಿ ಬಂದು ಹೋಗ್ತೀನಿ. ತಪ್ಪು ತಿಳ್ಕೊಂಬಕ್ಕೆ ಹೋಗ್ಬೇಡ. ಚೆನ್ನಾಗಿದೆಯಾ ತಾನೇ? ಹಾಂ, ನಿಮ್ಮ ಮನೆಗೆಲ್ಲ ಚೆನ್ನಾಗಿದ್ದಾರೆ ತಾನೇ?
ಹೌದಾ ಮಾವ, ಮದ್ವೆ ನಿಂತೋಗುತ್ತಾ? ಯಾಕೆ ಮಾವ, ಏನಾಯ್ತು?
ಅಯ್ಯೋ, ಯಾಕೆ ಏನು ಅಂತ ಈಗ ಹೇಳ್ಕೊಂಡು ನಿಂತ್ಕೊಂಬಕ್ಕಾಗಲ್ಲಮ್ಮ. ನಾವು ಹೋಗ್ಬೇಕು, ಬತ್ತೀವಿ. ಹಾಂ.
ಸರಿ ಮಾವ, ಆಯ್ತು. ಇನ್ನೊಂದ್ಸಲ ತಪ್ಪದೆ ನಮ್ಮ ಮನೆಗೆ ಬರಬೇಕು. ಅಪರೂಪಕ್ಕೆ ಊರಿಗೆ ಬಂದಿದ್ರಿ, ಮನೆ ಹತ್ರ ಬಂದು ಒಂದು ಟೀನೋ ಕಾಫಿನೋ ಏನಾನ ಕುಡ್ದಾದ್ರೂ ಹೋಗ್ಬೋದಾಗಿತ್ತು. ಅಯ್ಯೋ.
ಅಯ್ಯೋ ರಾಣಿ, ಬತ್ತಿದ್ವಮ್ಮ, ಬೇಜಾರು ಮಾಡ್ಕೋಬೇಡ. ಹಾಂ, ಇನ್ನೊಂದು ಸಲ ಬತ್ತೀವಿ. ಹಾಂ, ಬತ್ತೀವಿ. ಇವಾಗ ಬಾರ ತಿಪ್ಪಿ, ಹೋಗೋಣ.
ಅಂತೂ ನೇತ್ರ ಮಾಡಿದ ಪ್ಲಾನು ಒಳ್ಳೇದೇ ಆಯ್ತು. ನೇತ್ರನ ಪರವಾಗಿ ಆದಂಗಾಯ್ತು. ಆ ಕಮಲಿ ಮದ್ವೆ ನಿಂತೋಗುತ್ತೆ ಅನ್ಸುತ್ತೆ. <laughs> ಹೆಂಗೋ ಅತ್ಲಾಗೆ ನಾನು ನೇತ್ರ ಬಂದಿರೋ ಈ ಬಂದಿದ್ಲು ಅಂತನ ಹೇಳಿಲ್ಲ. ಏನಾದ್ರೂ ಹೇಳ್ಬಿಟ್ಟಿದ್ರೆ ನಮ್ಮ ಮಾವನಿಗೆ ನೇತ್ರದ ಮೇಲೆ ಅನುಮಾನ ಬರೋದು. ಈಗ ಹಲಸ್ ಮಕ್ಕಳು ಹಿಡ್ಕೊಂತೈತು ಹೋಗಿ ಸರಿಯಾಗಿ. ಪುಟ್ಟ ಕೈ ತಗೋ, ಇವೆ ಕಣೆ ತಗೋನು, ನೋಡೋಣ, ಮಾತಾಡ್ಕೊ ಬರೋಣ ಅವ್ರು ಏನಂತಾರೆ ಅಂತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.